ಓಂ ಶಾಂತಿ. ಇವತ್ತು ಆ, ನಮ್ಮ ಕಂಜುಮರ್ ಕೋರ್ಟ್ ಪ್ರೆಸಿಡೆಂಟ್ ಆಗಿರುವಂತಹ ಆ, ಬಾಸಪ್ಪ ಸಾಹೇಬರು ಮತ್ತು ನಾಗರತ್ನಕ್ಕರಿಗೆ ನನ್ನ ಆ, ಶುಭಾಶಯಗಳನ್ನು ತಿಳಿಸ್ತಾ ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತೀನಿ. ಈ ದಿನ ಆ, ಮುರಳಿಯನ್ನು ಕೇಳ್ತಾ ಕೇಳ್ತಾ ನನಗನ್ನಿಸ್ತು, ಬಾಬಾರು ಇವತ್ತೊಂದು ಸಂದೇಶನ ಕೊಟ್ಟಿದ್ರು. ಏನಂತಂದರೆ, ನೀವೆಲ್ಲರೂ ನನ್ನಂಥವರಾಗಿ, ನನ್ನ ಹಾಗಾಗಿ. ಅದರ ಅರ್ಥ ನಾವು ಎಷ್ಟು ಒಂದಿಗೆ ಮಾಡ್ಕೊಂಡ್ವಿ ಅನ್ನೋದನ್ನ ನನಗೆ ಅರ್ಥ ಆಗಿಲ್ಲ. ಅಂದರೆ ನಾನು ಅಂದ್ಕೊಂಡೆ, ಬಾಬನ ಥರ ಆಗೋಕ್ಕೆ ನಾವು ಕಷ್ಟ ಇದೆ, ಬಾಬನ ಥರ ಆಗಕ್ಕೆ ಆಗಲ್ಲ ಅಂತಲ್ಲ, ಅವ್ರ ಮಕ್ಕಳಿದ್ದೀವಿ, ಹಾಗೆ ಆಗ್ತೀವಿ ಅನ್ನೋ ನಂಬಿಕೆನೂ ಇದೆ. ನಾವು ಒಂದು ಪ್ರೇಯರ್ ಮಾಡಬೇಕಾದ್ರೂ ನೂಲಿನಷ್ಟು ಅಂತರವಾಗಿನೂ ಇರಬಾರ್ದಂತೆ. ದೇ ಆ ಬಾಬಾ ನಮ್ಮ ಮುಂದೆ ಇದ್ದಾನೆ, ನಾವು ಅವ್ರ ಜೊತೆಗಿದ್ದೀವಿ, ನಾವು ಅವನಲ್ಲಿ ಸೇರ್ಕೊಂಡಿದ್ದೀವಿ ಅಂತ ಪ್ರೇಯರ್ ಮಾಡಿದಾಗ, ಮೆಡಿಟೇಷನ್ ಮಾಡಿದಾಗ, ಅವ್ರ ಜೊತೆ ಸೇರಿಕೊಂಡಾಗ ನಾವು ಬಾಬನ್ ಥರ ಆಗಕ್ಕೆ ಸಾಧ್ಯ ವಿನ ನಾವು ಬಾಬನಾಗಕ್ಕೆ ಸಾಧ್ಯನಾ ಅನ್ನೋ ಮಟ್ಟಿಗೆ ಆಗಲ್ಲ ಅನ್ನೋದಲ್ಲ. ಇವತ್ತು ಅವ್ರು ಆಶೀರ್ವಾದ ಕೊಟ್ಟಿದ್ದಾರೆ, ನಾವು ಹಾಗೇ ಆಗ್ತೀವಿ. ಮತ್ತು ನನಗೆ ನಾನು ಬರ್ತಿರ್ತೀನಿ, ಮೊನ್ನೆನೂ ಕೂಡ ನಾನು ಬಂದಿದ್ದೆ. ಹೌದು, ನಾವೇನು ಮಾಡ್ತೀವಿ ಅಂತಂದರೆ, ನಮಗೊಂದು ಏಜನ್ನು ಕಳೀತಾ ಹೋಗ್ಬೇಕಾದ್ರೆ ಆವಾಗ ದೇವ್ರು ನೆನಪು ಬರ್ತಾರೆ. ದೇವ್ರು ಏನು ಹೇಳ್ತಾನಂತಂದರೆ, ನಾವು ಯಾವಾಗ ಆ, ಈಗ ನಾವು ಕೂಡ ಅರ್ಧ ಏಜಿಗೆ ಬಂದಿದ್ದೀವಿ. ಹೆಣ್ಣು ಈಗ ತುಂಬ ಮದುವೆ ಆಗ್ತಿರೋ ಹುಡುಗಿಯರು, ಕಾಲೇಜ್ ಹೋಗೋ ಹುಡುಗಿಯರು, ಅವರಿಗಿದ್ರ ಅವಶ್ಯಕತೆ ತುಂಬ ಇದೆ. ಎಲ್ಲಿ ನೋಡಿ ಎಲ್ಲರೂ ಕೂಡ ಈ ಒಂದು ಡ್ರಗ್ಸಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಬೇರೆ ಒಂದು ಕೆಟ್ಟ ಒಂದು ಇದರಲ್ಲಿ ಮುಳುಗ್ತಾ ಇದ್ದಾರೆ. ಅದನ್ನೆಲ್ಲ ಹೊರಳಾಡಿಸ್ಬೇಕು ಅಂತಂದರೆ ನಾವು ಇಂಥ ಸೆಂಟ್ರ್ಗಳಿಗೆ ಹೋಗಬೇಕು. ಅಕ್ಕಾರ ಹೇಳ್ದಂಗೆ ಅಲ್ಲಲ್ಲಿ ನಮ್ಮ ನಮ್ಮ ಒಂದು ಬೀದಿಲೇ ಯಾಕಾಗೋಲ್ದು, ಸುಮ್ಮನೆ ನಾವು ಕ್ಲಾಸು ಕಲ್ತಿರೋರು ಮಾಡ್ತಾರೆ, ಇಲ್ದಿದ್ದವರು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆ ಮಕ್ಕಳಿದ್ದಾಗ ಸಂಡೇನೋ ಯಾವತ್ತೋ ಒಂದು ಸುಮ್ಮನೆ ಒಂದು ಮೀಟಿಂಗ್ ಥರ ಮಾ ಮೀಟಿಂಗು ಬೇಡ, ಏನೋ ಒಬ್ರು ಮನೆಗೆ ಹೋಗೋದು, ಈ ಥರ ಒಂದು ಅರ್ಧ ಅರ್ಧ ಗಂಟೆ ಮಾತಾಡಿದಾಗಲೂ ಕೂಡ ಪಾಸಿಟಿವಿಟಿ ನಮ್ಮಲ್ಲಿ ಬರುತ್ತೆ ಅಂತ ನನ್ನ ಒಂದು ಆ, ಭಾವನೆ, ಬಹುಶಃ ಅನಿಸಿಕೆ. ಇದು ಎಲ್ಲ ಒಂದು ಬೀದಿ ಬೀದಿಲೂ ಆಗಲಿ. ಇಲ್ಲಿ ನೋಡಿ, ಧರ್ಮ ಇಲ್ಲ, ಏಜ್ ಲಿಮಿಟ್ ಇಲ್ಲ, ಯಾವುದೇ ತರಹದ ಅಂತರಗಳು ಇಲ್ಲದೆ ನಾವು ಹೇಗಾಗಿದ್ದೀವಿ ಅಂತಂದರೆ, ನೀವು ಯಾರು, ಯಾವ ಜಾತಿಗೆ ಸೇರಿದ್ದೀರಾ, ಯಾವ ವಯಸ್ಸು, ಎಲ್ಲಿಂದ ಬಂದಿದ್ದೀರಾ ಅನ್ನೋದು ಯಾವುದೇ ಥರದ ಭಾವನೆಗಳಿಲ್ಲ.
ಇಂಥ ಒಂದು ನಿಜವಾದ ಮಾನವೀಯತೆನ ನಮ್ಮ ಸಮಾಜದಲ್ಲಿ ಬೆಳ್ಕೊಂತ ಹೋದರೆ ನಮ್ಮ ಸಮಾಜದಲ್ಲಿ ಯಾವ್ದ್ಯಾವ್ದು ಕೆಟ್ಟ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಮಾಡಕ್ಕೆ ಬೀಳ್ತಾ ಇದಾವಲ್ಲ, ನಾವು ಅದಕ್ಕೆ ಪ್ರಭಾವಕ್ಕೆ ಬಿದ್ದು ಜಾತಿ ಮತ ಅವೆಲ್ಲ ಹೊರಟಿದೀವಲ್ಲ, ಅವೆಲ್ಲ ಹೋಗ್ಲಾಡ್ಸ್ಬೋದು. ಒಂದೇ ಒಂದು ಜಾತಿ ಉಳ್ಕೊಳ್ಳುತ್ತೆ, ಅದು ಮಾನವೀಯತೆ ಜಾತಿ ಅನ್ನೋದನ್ನ ನಾವಿಲ್ಲಿ ಮಾಡ್ಬೋದು ಇಂಥ ಸೆಂಟರ್ಗಳ ಸೆಂಟರ್ಗಳಲ್ಲಿ ಅಂತ ಹೇಳ್ತಾ ನನಗೆ ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಮತ್ತು ನಿಜವಾಗ್ಲೂ ನಮ್ಮ ಬಸಾಪುರ್ ಸಾಹೇಬರು ಈಗ ನಾಲ್ಕನೇ ತಾರೀಕಿಗೆ ರಿಟೈರ್ಡ್ ಆಗ್ತಾ ಇದ್ದಾರೆ. ರಿಟೈರ್ಡ್ ಆಗ್ತಾ ಇದ್ದಾರೆ ಅನ್ನೋಕ್ಕೂ ಏನು, ನಾನು ನಿನ್ನೆ ಓಪನ್ ಕೋರ್ಟಲ್ಲೇ ಪಕ್ಕ ಕೂತ್ಕೊಂಡು ಹೇಳಿದೆ, ಸರ್ ಫೋನ್ ಮಾಡ್ತಿರ್ತೀನಿ ಅಂತ, ಯಾವುದೋ ಕೇಸಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಮಾಡ್ತಾ ಬಿಡಲ್ಲ ಸರ್, ಫೋನ್ ಮಾಡ್ತಿರ್ತೀನಿ ಅಂತ. ಆದರೆ ಆ ಥರ ಒಂದು ಸರಳತೆ, ಅವರು ಕೆಲವೊಂದು ನಮಗೆ ತುಂಬ ಬುದ್ಧಿಗಳನ್ನು ಹೇಳ್ಕೊಟ್ಟಿದ್ದಾರೆ, ಈ ರೀತಿ ಇರಬೇಕು ಅಂತ. ಮೊನ್ನೆ ನನಗೂ ಹೇ ನನಗೆ ಹೇಳ್ತಿದ್ರು, ಏನಿಲ್ಲ ಮೇಡಮ್ ಆರಾಮಾಗಿ ಮಾಡ್ಕೊಂಡೋಗಿ, ಏನೂ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ ಅಂತ. ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ ಅಂತೀವಿ, ಆ ಪ್ಲೇಸಲ್ಲಿ ಹೋದಾಗ ಕೆಲವೊಂದ್ಸರಿ ಟೆನ್ಷನ್ಗಳನ್ನು ಕೊಡ್ತಾರೆ. ಕೊಟ್ಟಾಗ ನಾವು ಅದನ್ನು ರೆಸಿಸ್ಟ್ ಮಾಡಿಕೊಂಡು ಟೆನ್ಷನ್ ಮಾಡ್ಕೊಳ್ದೆ ಮಾಡ್ಬೇಕು ಆಗಿರುವಂಥ ಕೆಲಸ ಈಗ ನಮಗೂ ನಮ್ಮ ಜವಾಬ್ದಾರಿ. ಮತ್ತು ಒಂದೊಂದು ಸಾರಿ ಹೇಳ್ತಾರಲ್ಲ, ತುಂಬ ಈ ಈ ಥರದ ದೇವ ದೇವ್ರ ಕೆಲಸದಲ್ಲಿ ತಮ್ಗೆ ಅಳವಡಿಸ್ಕೊಂಡಿರೋರು ಒಂದೊಂದು ಸಾರಿ ಬಾಯಲ್ಲಿ ಹೇಳಿರೋ ಮಾತು ನಿಜ ಆಗತ್ತೆ ಅಂತ. ಅದಕ್ಕೆ ನಮ್ಮ ಬಾಸಾಪುರ ಸಾಹೇಬ್ರೆ ಕ ಒಂದು ಉದಾಹರಣೆ. ಸಾಹೇಬ್ರಿಗೆ ನೆನಪಿದೆಯೋ ಇಲ್ವೋ, ನಾನು ಏಳು ತಿಂಗಳು ಮುಂಚೆ ಹೋ ಚಿಕ್ಕಮಂಗ್ಳೂರಿಗೆ ನನಗೆ ಆನ್ ಡ್ಯೂಟಿ ಕಳಿಸ್ಬಿಟ್ಟಿದ್ರು, ನಾನು ಹೋಗ್ಬಿಟ್ಟಿದ್ದೆ. ಆದರೆ ನನಗೆ ಸೆಂಡ್ ಆಫ್ ಮಾಡಬೇಕಾದ್ರೆ ಸಾಹೇಬರು ವಕೀಲರುಗಳೆಲ್ಲ ಏನೋ ಮಾತಾಡ್ತಾ ಮಾತಾಡ್ತಾ, ಇಲ್ಲ ಮೇಡಮ್ ಇರಬೇಕಿತ್ತು, ಚೆನ್ನಾಗಿತ್ತು, ಹಾಗೆ ಹೀಗೆ ಅಂತೆಲ್ಲ ಅವ್ರ ಅಭಿಪ್ರಾಯಗಳನ್ನು ಹೇಳಬೇಕಾದ್ರೆ ಸಾಹೇಬ್ರೆ ಅವ್ರ ಮಾತಲ್ಲಿ ಹೇಳಿದರು, ಏನಿಲ್ರಿ ಒಂದು ವರ್ಷದ ಮೇಲೆ ನಾನು ಹೋಗ್ತೀನಿ ಕರೆಸ್ಕೊಳ್ಳಿ ಅಂತ. ನನಗೆ ನಿಜವಾಗ್ಲೂ ಹೇಳೋದಾದರೆ bagalkot ಒಳ್ಳೇದಲ್ಲ ಬರಬಾರ್ದಂತಲ್ಲ, ನನ್ನ ಸ್ವಂತ ಊರಲ್ಲಿ ಇದ್ನಲ್ಲ ಯಾಕಾದರೂ ಆವಾಗಲೇ ಅಂದೆ, ಸರ್ ಯಾಕೆ ಸರ್ ಹಿಂಗೆ ನೀವು ನನಗೆ ಶಾಪ ಹಾಕ್ತಾ ಇದ್ದೀರಾ ಅಂತ. ಆದರೆ ಮತ್ತೆ ನಾನು ಬಂದುಬಿಟ್ಟೆ. ಆ ಥರ ಒಂದೊಂದು ಸಾರಿ ಒಬ್ಬೊಬ್ಬರು ಮಾತಲ್ಲಿ ಒಂದು ಆ ದೇವರು ಅಸ್ತು ಅಂದ್ಬಿಡ್ತಾನೆ. ಹಂಗೆ ಮತ್ತೆ ಈಗ ನಾನು ಇಲ್ಲಿಗೆ ಬಂದು ಇಲ್ಲಿ ಇಲ್ಲೊಂದು ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಎಲ್ಲರಿಗೂ ನನಗೆ ಇವತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ಇನ್ನೊಂದು ಸಾರಿ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ, ನಿಮ್ಮಿಬ್ಬರ ಆಶೀರ್ವಾದ ಹಿರಿಯರದು ನಮಗೆ ಸದಾಕಾಲ ಇರಲಿ. ಇದೇ ಥರ ನಮ್ಮ ತಲೆ ಮೇಲೆ ನೀವು ವರ್ಷಾನ್ಗಟ್ಲ ಬದುಕ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಓಂ ಶಾಂತಿ.